ನಂದು ಇದು ಆತಪ್ಪ ಅಣ್ಣ, ಕ್ಲಿಯರ್ ಬರ್ಲಾಗೈತಿ ಇದು. ಕ್ಯೂ ಆರ್ ಕೋಡ್ ಇಟ್ರ ಅವರು. ಇದು ನೋಡ್ರಿ aquarium. We have visited to aquarium. ಬೆಂಕಿ. ಒಂದ್ ಈ ಕಡೆ, ಒಂದ್ ಆ ಕಡೆ, ಒಂದ್ ಉತ್ತರ ದಿಕ್ಕಿಗೆ, ಒಂದ್ ದಕ್ಷಿಣ ದಿಕ್ಕಿಗೆ. ಇದು ನೋಡ್ರಿ ಸಿಕ್ಲಿಡೆ ಫ್ಯಾಮಿಲಿ ಫಿಶಸ್. ಸಿಕ್ಲಿಡೆ ನಾವು ಮೂರ್ ಪರ್ಸಿ ಪರ್ಸಿ ನೇಚರ್ ಇರ್ತೈತಿ ಇದ್ರೊಳಗ. They can able to hold the predators. ಆ ಫಿಶ್ನ ಈ ಒಂದು ಲ್ಯಾಂಬ್ರಿಯೋಡ ಅಂತ ಸಬ್ ಕ್ಲಾಸ್ ಒಳಗೆ ಹಾಕ್ಯಾರ. ಸೊ ಇದು ನೆಕ್ಸ್ಟ್ ಫ್ಯಾಮಿಲಿ ಆಸರೇಸಿ ಅಂತ ಬರ್ತೈತಿ, ಆಸರಾಯ್ಡ್ಸ್. ಇದ್ರೊಳಗ ವಾಟರ್ ಕೆನಲ್ ಸಿಸ್ಟಮ್ ಅಂತ ಬರುತ್ತೆ. ಎಕ್ಸಾಂಪಲ್ ನಾವು ಇದನ್ನ ತಗೋಬಹುದು. ಇದು ಸ್ಟಾರ್ ಫಿಶ್ ಅಂತೇಳಿ. ಇವೇನ್ ಕಾಣ್ತಾವಲ್ಲ ಚೌಕ್ ಚೌಕ್, these are called as water canal system. ಇದರಿಂದ ವಾಟರ್ ಸರ್ಕ್ಯುಲೇಟ್ ಆಗಿ ಅದು ಲೋಕೋಮೋಷನ್ ಆಗುತ್ತೆ. These are called as locomotory organs ಅಂತ ಬರುತ್ತೆ. ಫ್ಲಾಜೆಲ್ ಆಗಿರ್ಬೋದು, ಸೀಲಿ ಆಗಿರ್ಬೋದು, ಓಕೆ, ಸೀ ಸ್ಟಾರ್ಸ್ ಆಗಿರ್ಬೋದು. ಇದು ಸ್ಟಾರ್ ಫಿಶ್ ಎಕ್ಸಾಂಪಲ್ ಅದ ನೋಡ್ರಿ ಇದು. It is very useful. Asteraceae class Asteroids. So ಅಲ್ಲಿ ಕಾಣ್ತದಲ್ಲ ನಿಮ್ಗೆ, that is called as eel, first landed animal without four arms and hind limbs, four limbs and hind limbs. ಅದು ಒಂದು ಎಕ್ಸಾಂಪಲ್. ಇದೊಂದು ಇದೊಂದು ಅಲ್ಪ ಎಕ್ಸಾಂಪಲ್ ಕೊಡ್ಬೋದು ನಾವು. That is called as eel. ಇದು ನೋಡ್ರಿ, ಫಿಶಸ್ ನೋಡ್ರಿ, ಭಾರಿ ಬೆಂಕದ. ಇದು ತೇಸಿ. ಇಲ್ಲಿಂದ ಬಂದು ಇಲ್ಲಿ ಒಳಗೆ ಹೋಗಿ ಇಲ್ಲಿ ಭಾರಿ ಮಜಾ ಕೂಟ ಆಯ್ತು ನೋಡ್ರಿ, ಮಜಾ ಕೂಟ. ಓ ಬೆಂಕಿ.
ಇದ್ರಾಗ ಅದು ಫಿಶ್ ಇದ್ರಾಗ ಫಿಶ್ ಇಟ್ಟಿಟ್ಟದ ನೋಡೋಣ ನಾವು. Red colour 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 ಒಂಥರ ಇದ್ರಾಗ ಬಂದಂಗ ಆಗತ್ತದ. ಇದ್ರಾಗ ಇಲ್ಲೇ ಇಲ್ಲ, ಒಂದೇ ಇದು ನೋಡಿ. ರಿಫರೆನ್ಸ್ ಏನೇನು ಅದಾವ್ರಿ ಎಲ್ಲ ಫ್ಯಾಮಿಲಿ ಅದಾವ ನೋಡಿ ಇದ್ರಾಗ. ಒಂದು ಇದ್ರಾಗ ಬಿಟ್ಟಿಲ್ಲ, ಇದ್ರಾಗ ಬಿಟ್ಟಿಲ್ಲ ಅಂತ ಅನ್ನಂಗಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಹಾಂ ಎಲ್ಲಿ ತೋರಿಸು.
ಹೆಂಗ ಆ ಬರ್ತಾವ
ಇದು
ಅವು ಎಲ್ಲ ಹಿಂಗೆ ತೆಗಿತಾ ಬಾಯ್ ಅವು.
ಇಲ್ಲ. ಇದು ನೋಡ್ರಿ, ಆಗ ಹೇಳಿದ್ನಲ್ಲ, ಇದು ಜೆಲ್ಲಿ ಫಿಶ್. ಇದು jelly fish, jelly fish, mummy fish, mummy. So ಒಂದು ಅಕ್ವೇರಿಯಂ ಬಿಲ್ಡ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಮೇಜರ್ ಫ್ಯಾಕ್ಟರ್ಸನ್ನು ಕನ್ಸಿಡರ್ ಮಾಡ್ಬೇಕಾಗತ್ತೆ. ನಾನು ಕಂಪ್ಲೀಟ್ ಒಂದು ಫಿಶ್ ಸ್ಟ್ರಕ್ಚರ್ ಹೇಳ್ತೀನಿ. ಇದೆ ಅಲ್ವಾ, ಇದು ಮೌತು, ಇದು ಐ, ಇದೇನಿದೆ ಅಲ್ವಾ, ಇದು ಪೆಕ್ಟೋರಲ್ ಫಿಲ್ ಫಿನ್ ಅಂತ ಕರಿತೀವಿ, ಪೆಕ್ಟೋರಲ್ ಫಿನ್. ಇದ್ರ ಜೊತೆಗೆ ಅಲ್ಲಿ ಸೈಡಿಗೆ ಒಂದಿರುತ್ತೆ, that is called as pelvic fin ಅಂತ ಕರೀತಾರೆ. ಇದು ಮ್ಯಾಲಿನ ಇದೆಯಲ್ಲ, ಇದು ಡಾರ್ಸಲ್ ಫಿನ್ನು, ಕೆಳಗಿರೋದು ವೆಂಟ್ರಲ್ ಫಿನ್ ಅಂತ ಕರಿತೀವಿ. ಇಲ್ಲಿ ಸಣ್ಣ ಒಪೆರಕುಲಮ್ ಇರುತ್ತೆ ಫಾರ್ the respiration purpose. ಇದು ಲಾಸ್ಟ್ ಏನು ಕನ್ಸಿಡರ್ ಮಾಡ್ತೀವಿ, ಇದು tail. This is called as tail. ಇದು ಕಂಪ್ಲೀಟ್ ಸ್ಟ್ರಕ್ಚರ್ ಆಫ್ ಫಿಶ್ ಅಂತ ಹೇಳ್ಬೋದು ನಾವು. ಸಿ, ಅವಕ್ಕೆ ಗಿಲ್ಸ್ಗಳಿರ್ತವೆ. ಆ ಗಿಲ್ಸ್ಗಳಿಂದ ಅವು ಏನು ಮಾಡ್ತಾವೆ? They will respond.
Guruja, Photo ಇದ್ರಾಗ ಹಾಕ್ತೀನಿ.
Guru.
ಇದು ಇದೊಂದು ಕಂಪ್ಲೀಟ್ ಬೋಟ್ ಇದು. ಈ ಕಂಪ್ಲೀಟ್ ಒಳಗೆ ನೋಡೋಣ ಬಾ, ಏನ್ರ ಅದಾವ ಒಳಗೆ. ಏನೂ ಇಲ್ಲ ಅಣ್ಣ ಒಳಗೆ, ಬರೀ ನೀರು ಸುರಿಯಾಕತ್ತದ ಇಲ್ಲಿ ಒಳಗೆ. ಅವ್ರು ಒಳಗೆ ಇದ್ರೊಳಗೆ ನೀರು ಇಟ್ರ, ಆ ನೀರೇ ಹಿಂಗೆ ಸರ್ಕ್ಯುಲೇಟ್ ಆಗತೈತಿ. ಸುಯೋಧನ ಅಗಳಿಂದ ಒಳಗೆ ಬಂದಿದ್ ನೋಡ್ರಿ ಇದು ಹೆಂಗದ. ಬೋಟ್ ಒಳಗೆ ಹೊಂಟೀವಿ, ಬೋಟ್ ಒಳಗೆ. ಈ ಬೋಟ್ ಒಳಗೆ ಸಿ ಸಿ ಟಿ ಕ್ಯಾಮ್ರಾ ಇದು ಬರ್ತಾ ಮಜಾ ಕೊಟ್ಟ. ಇಲ್ಲಿ ಬಾರಿ ಐತಿ ನೋಡ್ರಿ. ವಾವ್, ಹೈಟ್ ಚೆಕ್ ಮಾಡ್ಬೇಕಂತ ಹೇಳೋದು ಇದಕ್ಕೆ. ಈ ಹೈಟ್ ಚೆಕ್ ಮಾಡಿದ್ರೆ ಅಷ್ಟೇ ಸುದ್ದಾಗತ್ತ. ಹೈಟ್ ಚೆಕ್ ಮಾಡೋದು ಸಣ್ಣ ಹುಡುಗರಿಗೆ ಫ್ರೀ, ಅಕ್ಕಗೂ ಫ್ರೀ, ಅಣ್ಣಗ ಒಬ್ಬಂಗ ಬಾಳ್. ಆ ಬೋಟ್ ಅಂದಿದ್ನಲ್ಲ, ಆ ಬೋಟ್ ಒಳಗೆ ನೋಡ್ರಿ ಇದು. ಸೊ ಆ ಬೋಟ್ ಹೇಳಿದ್ನಲ್ಲ ನಾನು ನಿಮ್ಗೆ, ಹೊರಗೆ ನಿಂತೆ ಬೋಟ್ ಏನಾಯ್ತು ಅಂತ. ಆ ಬೋಟ್ ಒಳಗೆ ಈ ನೀರನ್ನು ಕನ್ಸ್ಟ್ರಕ್ಷನ್ ಮಾಡ್ಯಾರ. ನೀರ್ ಒಳಗೆ ಹಾಕಿ ಇವು ಅಕ್ವೇರಿಯಂ ಎಲ್ಲ ಅಂದ್ರೆ ಫಿಶಸ್, ಅಕ್ವೇರಿಯಂ ಫಿಶಸ್ ಅಂತಂದ್ರೇನು ನಾವು ಏನೇನು ಹಾಕ್ಬೇಕೆಲ್ಲ ಹಾಕ್ಯಾರ. ಮಸ್ತ್ ಐತಿ ನೋಡ್ರಿ. ಬಂದೆ ಈ ಹೈಟಿನ ಸಂಬಂಧ ಫಸ್ಟ್ ಅಕ್ವೇರಿಯಂ ಹೈಟ್ ಚೆಕ್ ಮಾಡ್ತಾರಲ್ಲ, ಇದ್ರ ಸಂಬಂಧ, ರೊಕ್ಕ ಸಂಬಂಧ ಅಂತಲ್ಲ. ಭಯಂಕರ ಗಿಡ್ಡಿದ್ದವ್ರು ಮತ್ತೆ ಹೊಡಿತಪ್ಪ ಅಂದ್ರೆ ವೇಸ್ಟ್ ಆಕತ್ತ. ಅದು ಫಿಶಸ್ ಇದು. ಈಗ ಅದ್ರದ್ದು ಎಂಡಿಂಗ್ ಪಾರ್ಟ್ ಇದು. ಆ ಎಂಡಿಂಗ್ ಪಾರ್ಟ್ ಇಲ್ಲ ಅಂದ್ರೆ ಯಾರು ಕಾಣೋದಿಲ್ಲ. ಬರೀ ಫಿಶ್ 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 ಅದಾವ. ಅದು ಬಿಟ್ಟು ಬೇರೆ ಏನಾರ ಹಾಕ್ಬೋದಾಗಿತ್ತು, ಅವ್ರು ಹಾಕಿಲ್ಲ. ಇದು ಬರೀ ಮಸ್ತ್ ಕಾಣುತ್ತೆ ನೋಡ್ರಿ. ಹೆವಿ ಅದಾನಲ್ಲ ನೋಡ್ರಿ, ಎಷ್ಟು ಫಿಶ್ ಅದಾವ. Mummy fish, mummy fish, I don't want care fish, but you have to care it. So ಒಂದಲ್ಲಿ ಎರಡು ಇಲ್ಲಿ ಫಿಶ್ನ ಅಥವಾ ಅಕ್ವೇರಿಯಂ ಎಂಜಾಯ್ ಮಾಡೋರ್ಕಿಂತ ಫೋಟೋ ತಗೊಳ್ಳೋರ ಭಾಳ. ನನ್ನಾಗೆ ನಾವು ವಿಡಿಯೋ ಮಾಡ್ದು ಬಿಡು, ನಂದು ಭಾರಿ ನಾನು ನೋಡಿ ಗಾಬರಿ ಅದ. ಇದಕ್ಕೊಂದು ಸ್ವಲ್ಪ ಅಂದ್ರೆ ರೊಕ್ಕ ಕೊಟ್ಟಿದ್ದು ಉದ್ಧಾರ ಆಯ್ತು. ಅಲ್ಲಿ ಒಳಗೆ ಫೋಟೋ ತೆಗೆದ್ರು. ಇಲ್ಲಿ ಬಂದು ಸಾಫ್ಟ್ ಕಾಪಿ ತೊಗೊಳಕತ್ತೀವಿ.
ಅದು ನಾನು ಒಂದು ಕೀ ಚೈನು ಎಲ್ಲ ಸಾಫ್ಟ್ ಚಿಕ್ಕ ಚಿಕ್ಕ ಸೈಜಲ್ಲಿ ಮೂರು ಕಾಪಿ ಸಿಗುತ್ತೆ ಮ್ಯಾಲೆಟ್ ಎಲ್ಲ.
ಫೈನಲಿ ಅಕ್ವಾ ವರ್ಲ್ಡ್ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಟ್ರಿಪ್ಪು ಸ್ನೋ ವರ್ಲ್ಡ್. ಇದು ನೋಡ್ರಿ ಕೋತಿ.